Gadag ಜಿಲ್ಲೆಯ ಐತಿಹಾಸಿಕ ತಾಣ ಶಿಲ್ಪಕಲೆಯ ಬೀಡು ಲಕ್ಕುಂಡಿಯಲ್ಲಿ ಉತ್ಖನನ ಹತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಹಲವು ಅವಶೇಷಗಳು ಇಲ್ಲಿನ ಸಾಂಸ್ಕೃತಿಕ ವೈಭವವನ್ನು ಸಾರುತ್ತಿವೆ. ಲಕ್ಕುಂಡಿ ಗ್ರಾಮವು ತನ್ನ ಅದ್ಭುತ ದೇವಾಲಯಗಳು ಮತ್ತು ಶಾಸನಗಳಿಗೆ ಹೆಸರುವಾಸಿಯಾಗಿದೆ. ಈಗ ಇಲ್ಲಿನ ನಿವಾಸಿ ಮಾಂತಣ್ಣ ಹುಬ್ಬಳ್ಳಿ ಅವರ ಮನೆ ಗೋಡೆಯಲ್ಲಿ ಐತಿಹಾಸಿಕ ಚಿತ್ರರಚಿತ ಕಲ್ಲು ಪತ್ತೆಯಾಗಿದೆ. ಕಲ್ಯಾಣ ಚಾಳುಕ್ಯರ ಕಾಲಕ್ಕೆ ಸೇರಿದ ಸುಮಾರು ಆರರಿಂದ ಏಳು ಅಡಿ ಉದ್ದದ ನವರಂಗದ ಮೇಲೆ ಹಾಕುವ ಬೃಹತ್ ಚಿತ್ರಕಲೆಯ ಕಲ್ಲು ಪತ್ತೆಯಾಗಿದ್ದು, ಇತಿಹಾಸ ಪ್ರೇಮಿಗಳಲ್ಲಿ ಕುತೂಹಲ ಮೂಡಿಸಿದೆ. ಈ ಕಲ್ಲು ಸುಮಾರು ಆರರಿಂದ ಏಳು ಅಡಿ ಉದ್ದವಿರುವ ಭವ್ಯವಾಗಿ ಕೆತ್ತಲ್ಪಟ್ಟಿದೆ. ಮೇಲ್ನೋಟಕ್ಕೆ ಇದು ಕಲ್ಯಾಣ ಚಾಳುಕ್ಯರ ಶೈಲಿಯನ್ನು ಹೋಲುತ್ತಿದ್ದು, ಅಂದಿನ ಕಾಲದ ಯಾವುದೋ ಒಂದು ಬೃಹತ್ ದೇವಾಲಯದ ಸ್ತಂಭ ಅಥವಾ ಗೋಪುರದ ಭಾಗವಾಗಿರಬಹುದು ಎಂದು ಅಂದಾಜಿಸಲಾಗಿದೆ.
ಅದು ಸುಮಾರು ಯಾರು ಮಂಜ.
ಸದ್ಯ ಪತ್ತೆಯಾಗಿರುವ ಈ ಶಿಲೆಯನ್ನು ಸಂರಕ್ಷಿಸುವ ಜವಾಬ್ದಾರಿ ಪುರಾತತ್ವ ಇಲಾಖೆಯ ಮೇಲಿದೆ. ಈ ಕಲ್ಲು ಯಾವುದೋ ಶಾಸನವೇ ಅಥವಾ ದೇಗುಲದ ಅವಶೇಷವೇ ಎಂಬುದು ತಜ್ಞರ ಪರಿಶೀಲನೆಯ ನಂತರವಷ್ಟೇ ಅಧಿಕೃತವಾಗಿ ಹೊರಬೀಳಬೇಕಿದೆ. Udachappa Tigari, nine live news, Gadag.